ಶಿರೂರು ಗುಡ್ಡ ಕುಸಿದು ಹನ್ನೊಂದು ಜನ ಮರಣ ಹೊಂದಿರುವ ದುರಂತಕ್ಕೆ ಕಾರಣವಾದ ಐಆರ್ಬಿ ಕಂಪನಿಯನ್ನು ಬಂಧಿಸುವುದು ಹಾಗೂ ಮರಣ ಹೊಂದಿರುವ ಕುಟುಂಬದವರಿಗೆ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದ ಬ್ರಹ್ಮಶ್ರೀ ನಾರಾಯಣ ಗುರು ಶಕ್ತಿಪೀಠ ಕೇಂದ್ರದ ಡಾಕ್ಟರ್ ಶ್ರೀ ಶ್ರೀ ಪ್ರಣಮಾನಂದ ಸ್ವಾಮೀಜಿ ರವರಿಂದ ನಗರದ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ದಾಖಲಾಗಿರುವ I R B ಕಂಪನಿಯವರನ್ನು
ಬಂಧಿಸಿ, ಬಂಧಿಸಿ.
ಕೊಲೆ ಕೇಸ್ ದಾಖಲಾಗಿರುವ I R B ಕಂಪನಿಯವರನ್ನು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬಂಧಿಸಿ, ಬಂಧಿಸಿ.
ದೇಶದ ಭ್ರಷ್ಟಾಚಾರ ಕಂಪನಿಯಾದ I R B ಕಂಪನಿಯವರನ್ನು,
ಬಂಧಿಸಿ, ಬಂಧಿಸಿ.
ಎನ್ ಎಚ್ I A ಅಧಿಕಾರಿಗಳನ್ನು,
ಬಂಧಿಸಿ, ಬಂಧಿಸಿ.
ಎನ್ ಎಚ್ I A ಅಧಿಕಾರಿಗಳನ್ನು. ನೋಡಿ, ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ಹದಿನಾರನೇ ತಾರೀಕು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಗುಡ್ಡ ಕುಸಿದು ಬಿದ್ದು ಸುಮಾರು ಹನ್ನೊಂದು ಜನವನ್ನ ಮರಣ ಹೊಂದಿರುತ್ತಾರೆ. ಅದರಲ್ಲಿ ಏಳು ಜನ ನಾಮಧಾರಿ ಈಡಿಗ ಸಮುದಾಯ, ಒಬ್ಬರು ಆಲಕ್ಕಿ ಸಮುದಾಯದ ಮಹಿಳೆ. ಆ ರಸ್ತೆ ನಿರ್ಮಾಣ ಕಂಪನಿಯಾದ I R B ಕಂಪನಿಯವರ ಅವೈಜ್ಞಾನಿಕ ಕಾಮಗಾರಿಯಿಂದನ್ನೇ ಈ ಅಪಘಡವನ್ನು ಉಂಟಾಗಿದೆ. ಕೊಲೆ ಕೇಸು ನ್ಯಾಯಾಲಯದ ಆದೇಶದಂತೆ ಕೊಲೆ ಕೇಸು ದಾಖಲಾದರೂ ಸಹ ಇವತ್ತಿಗೆ ಹದಿನೈದು ದಿನ ಆಯಿತು ಕೊಲೆ ಕೇಸು ದಾಖಲಾಗಿ. ಆದರೆ I R B company ಅವರನ್ನೇ ಅರೆಸ್ಟ್ ಮಾಡಲಿಲ್ಲ, ಬಂಧನೆ ಮಾಡಲಿಲ್ಲ. ರಾಜ್ಯ ಸರ್ಕಾರ ಹಾಗೂ ಉತ್ತರ ಕನ್ನಡ ಪೊಲೀಸ್ ಅವರು ಕೂಡ I R B ಕಂಪನಿಯ ಪರವಾಗಿ ನಿಂತಿದ್ದೀವಿ. ನಮ್ಮ ಬೇಡಿಕೆ ಇರೋದು, ಈ ಕುಟುಂಬದವರೆಲ್ಲರೂ ಬಂದಿದ್ದಾರೆ, ಯಾರು ಮರಣ ಹೊಂದಿದ್ದಾರೆ ಅವರೆಲ್ಲ ಕುಟುಂಬದವರು ಬಂದಿದ್ದಾರೆ, ಅವರ ಕುಟುಂಬಕ್ಕೆ ಒಂದೊಂದು ಕೋಟಿ ರೂಪಾಯಿ ಕೊಡಬೇಕು. ಹಾಗೆ ಈ ಕೇಸು ಉತ್ತರ ಕನ್ನಡ ಜಿಲ್ಲಾ ಅಧಿಕಾರಿಗಳಿಂದ ತೆಗೆದು ಎಸ್ I T ಮಾಡಬೇಕು, ಇಲ್ಲವಾದ್ರೆ ನ್ಯಾಯಾಂಗ ತನಿಖೆಗೆ ಒಪ್ಪಿಸಬೇಕು. ಉತ್ತರ ಕನ್ನಡ ಜಿಲ್ಲೆಯ ಎಸ್ ಪಿ ಎಂ ನಾರಾಯಣ್ ಅವರನ್ನೇ ಕೂಡಲೇ ಈ ಕೂಡಲೇ ಅಮಾನತುಗೊಳಿಸಬೇಕು. ಹೀಗೆ ಬೇಡಿಕೆಯಲ್ಲಿ ಇಟ್ಕೊಂಡು ಅಲ್ಲಿ ಕೂತಿದ್ದೇವೆ. ಉಪವಾಸ ಸತ್ಯಾಗ್ರಹ ಇದು. ನಾವೊಂದು ಇಲ್ಲಿಂದ ಎದ್ದು ಹೋಗುವ ಪ್ರಶ್ನವನ್ನ ಇಲ್ಲ. ಮುಖ್ಯಮಂತ್ರಿನ ಭೇಟಿ ಆಗಬೇಕು, ಇಲ್ಲ ಹೋಮ್ ಮಿನಿಸ್ಟರ್ ಭೇಟಿ ಆಗ್ಬೇಕು. ಅವರಿಬ್ಬರನ್ನ ಭೇಟಿಯಾಗಿ ಮನವಿ ಕೊಡಬೇಕು ಮತ್ತು ಆದೇಶ ಆಗಬೇಕು. ಇಲ್ಲವಾದ್ರೆ ಒಂದು ವೇಳೆ ಸಾಯಂಕಾಲ ನಂತರ ಇಲ್ಲೇ ಜೀವತ್ಯಾಗ ಮಾಡುವ ರೀತಿಯಲ್ಲಿ ನಾವು ಆ ನಿರ್ಣಯ ತೆಗೆದುಕೊಳ್ಳಬೇಕಾಗತ್ತೆ. ಆದ್ರಿಂದ ಯಾವುದಕ್ಕೂ ನಾವು ಜಗ್ಗಂಗಿಲ್ಲ, ಬಗ್ಗಂಗಿಲ್ಲ. ಪ್ರಣವಾನಂದ ಸ್ವಾಮೀಜಿ, ನಾರಾಯಣಗುರು ಶಕ್ತಿಪೀಠದ ಗುರುಗಳು.
ಗೆಲ್ಲುವವರೆಗೂ ಹೋರಾಟ. ಬಿ ಕಂಪನಿ ಬಂಧಿಸಿ, ಬಂಧಿಸಿ, ಧಿಕ್ಕಾರ, ಧಿಕ್ಕಾರ.
ಕೊಡಿಸದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ನಿರಾಶ್ರಿತರಿಗೆ ನ್ಯಾಯ ಕೊಡಿಸದ ಕೊಡಿಸದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ. ಒಗ್ಗಟ್ಟಿರಲಿ.
ಬಂಧಿಸಿ, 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 ಬಂಧಿಸಿ.
ಬಂಧಿಸಿ, ಐಆರ್ಬಿಯವರನ್ನು ಬಂಧಿಸಿ.
ನ್ಯಾಯಾಲಯ ಆದೇಶವನ್ನು ಧಿಕ್ಕರಿಸಿದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ನ್ಯಾಯಾಲಯದ ಆದೇಶವನ್ನು ಧಿಕ್ಕರಿಸಿದ ಸರ್ಕಾರಕ್ಕೆ.
ಧಿಕ್ಕಾರ.